ಕನ್ನಡ ನ್ಯೂಸ್ಗೆ ಸ್ವಾಗತ ನಾನು ನಿಮ್ಮ ನವಿ ಅಮಚವಾಡಿ ಗ್ರಾಮದಲ್ಲಿ ಕಿಚ್ಚ ಸುದೀಪ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಕಿಚ್ಚ ಕಪ್ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜನೆ ನಮಸ್ಕಾರ ವೀಕ್ಷಕರೇ ಚಾಮರಾಜನಗರ ತಾಲೂಕಿನ ಅಮಚವಾಡಿ ಗ್ರಾಮದಲ್ಲಿ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಕಿಚ್ಚ ಕಪ್ ಕ್ರಿಕೆಟ್ ಟೂರ್ನಮೆಂಟ್ ಹಮ್ಮಿಕೊಂಡಿದ್ದು ಸಮಾರೋಪ ಸಮಾರಂಭ ದಿನಾಂಕ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿದ್ದು ಆ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ರಾಷ್ಟ್ರೀಯ ಆಲ್ ಇಂಡಿಯಾ ಪಾಶಾ ಕಿಚ್ಚ ಸುದೀಪ್ ಸೇನೆಯ ರಾಷ್ಟ್ರ ಉಪಾಧ್ಯಕ್ಷರಾದ ಜಗದೀಶ್ ಜಗ್ಗೀರ್ ಅವರು ಹಾಗೂ ಚಾಮರಾಜನಗರ ಜಿಲ್ಲಾಧ್ಯಕ್ಷರು ಸಿ ನಾಗೇಂದ್ರ ನಾಯಕರವರನ್ನು ಸಮಾರಂಭಕ್ಕೆ ಆಗಮಿಸಿ ಯಶಸ್ವಿಗೊಳಿಸುವಂತೆ ಹಮಚವಾಡಿ ಗ್ರಾಮದ ಕಿಚ್ಚ ಸುದೀಪ್ ಸೇನಾ ವತಿಯಿಂದ ಆಹ್ವಾನ ಪತ್ರಿಕೆ ನೀಡಿ ಗೌರವ ಸಮರ್ಪಣೆ ಮಾಡಿದರು ಈ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹಾಜರಿದ್ದರು ವರದಿ ಮನೋಜ್ ನಾಯಕ್ ಚಾಮರಾಜನಗರ ನಮಸ್ಕಾರ ನಾನು ನಮ್ಮ ಜಗದೀಶ್ ಜಗಿ ಇವತ್ತು ನಾನು ಚಾಮರಾಜನಗರಕ್ಕೆ ಬಂದಿದ್ದೆ ಅಮಚವಾಡಿ ಚಾಮರಾಜನಗರ ಜಿಲ್ಲೆ ಅನ್ನೋ ಗ್ರಾಮದಲ್ಲಿ ಕಿಚ್ಚ ಸುದೀಪ್ಣ್ಣ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಪ್ಪತ್ತೆಂಟನೇ ತಾರೀಕಿಂದ ಮೂರನೇ ತಾರೀಕು ವರೆಗೂ ಅದ್ದೂರಿಯಾಗಿ ಕ್ರೀಡಾ ಕ್ರೀಡಾಕೂಟಗಳನ್ನ ಆಯೋಜಿಸ್ತಾರೆ ಅದರಲ್ಲಿ ಕ್ರಿಕೆಟು ಮೊದಲನೇದು ಟಿಕೆಟ್ಗಳನ್ನ ಆಡಿಸಿ ಅದನ್ನು ಅವಾರ್ಡುಗಳಂದರೆ ವಿನ್ನಿಂಗ್ ಪ್ರೈಜಸ್ಗಳು ಕೊಡೋದ್ರ ಮೂಲಕ ಸಮಾಜ ಸೇವೆಗಳನ್ನ ಮಾಡ್ಕೊಂತ ಅನ್ನದಾನಗಳನ್ನ ಮಾಡ್ಕೊಂತ ಎಲ್ಲ ಅಭಿಮಾನಿಗಳು ರಕ್ತದಾನವನ್ನು ಮಾಡ್ತಾ ಒಳ್ಳೊಳ್ಳೆ ಸಮಾಜಮುಖಿ ಕೆಲಸಗಳಿಗೆ ತೊಡಗಿಸ್ಕೊಂಡಿದ್ದಾರೆ ಇದು ನಮ್ಮ ಇಚ್ಚ ಸುದ್ದಿಪ್ಪನವರ ಅಭಿಮಾನಿಗಳಿಗೆಲ್ಲ ಒಂದು ನಿಜವಾದ ಖುಷಿ ಕೊಡುವಂಥ ವಿಷಯ ಎಲ್ಲ ಇವೆಲ್ಲೇ ಎಲ್ಲಿಗೆ ನೋಡಿ ಇಚ್ಚ ಸುದ್ದಿಪ್ಪನವರ ಹುಟ್ಟು ಹಬ್ಬ ಅಂದಾಗೆಲ್ಲ ಅಭಿಮಾನಿಗಳಿಗೆ ಸ್ವತಃ ಒಂದು ದೊಡ್ಡ ಹಬ್ಬ ಆಗುತ್ತೆ ಆ ಹಬ್ಬನ ತುಂಬ ವಿಜೃಂಭಣೆಯಿಂದ ಈ ರೀತಿ ವಿವಿಧವಾದಂಥ ವಿಧ ವಿಧವಾದಂಥ ಒಂದು ಕಾರ್ಯಕ್ರಮಗಳನ್ನ ಹುಮ್ಕೊಳ್ಳೋದ್ರ ಮುಖಾಂತರ ನಮ್ಮ ಕಿಚ್ಚ ಸುದೀಪಣ್ಣನ ಅಭಿಮಾನಿಗಳು ಉದಯವಂತರು ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ ಅಂತ ಈ ಮೂಲಕ ಹೇಳ್ತೀನಿ ಆಲ್ ದಿ ಬೆಸ್ಟ್ ಈ ಒಂದು ಅಮಚವಾಡಿ ಗ್ರಾಮದ ಎಲ್ಲ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಆ ಒಂದು ಟೋಟಲ್ ಕಿಚ್ಚ ಸುದೀಪಣ್ಣನವ್ರ ತಂಡಕ್ಕೆ ಒಳ್ಳೆಯದಾಗಲಿ ಇದೇ ರೀತಿ ಒಳ್ಳೊಳ್ಳೆ ಕೆಲಸಗಳನ್ನ ನೀವು ಮಾಡ್ತಾ ಹೋಗಿ ಹಾಗೆ ಚಾಮರಾಜನಗರ ಜಿಲ್ಲೆಯಲ್ಲಿ ನಮ್ಮ ನಾಗೇಂದ್ರವರು ಉತ್ತಮ ರೀತಿಯಲ್ಲಿ ಕಿಚ್ಚ ಸುದೀಪಣ್ಣವನ್ನು ಕಿಚ್ಚ ಸುದೀಪಣ್ಣ ಅವ್ರ ಸಂಘವನ್ನು ಕಟ್ತಾ ಬೆಳೆಸ್ತಾ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದೀರಾ ಥ್ಯಾಂಕ್ ಯು ನಗೇಂದ್ರೆ ಈ ಒಂದು ನಿಮ್ಮ ವೇದಿಕೆ ಮುಖಾಂತರ ಆ ಜಿಲ್ಲಾಧ್ಯಕ್ಷರಿಗೂ ಸಹ ನಾನು ಒಂದು ಥ್ಯಾಂಕ್ಸ್ ಹೇಳ್ತೀನಿ ಒಂದು ಸಂಘವನ್ನು ಕಟ್ಟಿ ಬೆಳೆಸೋದು ನಿಜವಾಗ್ಲೂ ತಮಾಷೆ ಮಾತಲ್ಲ ಸುತ್ತ ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ಅಧ್ಯಕ್ಷಗಳನ್ನೆಲ್ಲ ವಿಶ್ವಾಸ ತಗೊಂಡು ಎಲ್ಲ ಕಡೆ ಈ ಥರ ಕಾರ್ಯಕ್ರಮಗಳನ್ನ ಆಯೋಜನೆಗಳನ್ನ ಮಾಡ್ಕೊಳ್ತಾ ಅವ್ರಿಗೆ ಪ್ರೋತ್ಸಾಹ ಕೊಡ್ತಾ ಈ ಒಂದು ಕಿಚ್ಚ ಸತ್ಯಪ್ರಹನವ್ರನ್ನ ಅಸೋಸಿಯೇಷನ್ ಈ ಒಂದು ಮಟ್ಟಕ್ಕೆ ತಗೊಂಡ್ಬಂದಿದ್ದಾರೆ ಅಂದರೆ ನಿಜವಾಗ್ಲೂ ನಮ್ಮ ಮುಖ್ಯ ಸಂಘ ಏನಿದೆ ಸುದೀಪ ಸೇನಾ ಸಮಿತಿ ಬೆಂಗಳೂರು ಈ ಒಂದು ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಅಧ್ಯಕ್ಷರು ಈ ಒಂದು ಕ್ರೀಡಾಕೂಟ ಯಶಸ್ವಿಯಾಗಲಿ ಅಂತ ಈ ಮೂಲಕ ಕೇಳ್ಕೊಳ್ತೀವಿ ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ವೀಕ್ಷಕರೇ ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ ನವೀನ್ ಗರಡ ಮೊಬೈಲ್ ನಂಬರ್ ಸೆವೆನ್ ಫೋರ್ ಡಬಲ್ ಒನ್ ಜೀರೋ ಸಿಕ್ಸ್ ಫೈವ್ ಫೋರ್ ನೈನ್ ಏಟ್ ಮತ್ತೊಮ್ಮೆ ನಮ್ಮ ಗರಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು ನಮಸ್ಕಾರ ನಾನು ನಿಮ್ಮ ನವೀನ್